ಅರಸೀಕೆರೆ ತಾಲೂಕಿನ ಮಾಡಾಳು ಗ್ರಾಮದ ಮೂಲಸ್ಥಾನ ಸ್ವರ್ಣ ಗೌರಮ್ಮ ದೇವಿಯ 166ನೇ ವರ್ಷದ ಜಾತ್ರಾ ಮಹೋತ್ಸವ ಕೋಡಿಮಠ ಹಾಗೂ ಸ್ವರ್ಣ ಗೌರಮ್ಮ ದೇವಿ ಸೇವಾ ಟ್ರಸ್ಟ್ ವತಿಯಿಂದ ಸಂಪ್ರದಾಯದಂತೆ ಧಾರ್ಮಿಕ ವಿಧಿವಿಧಾನಗಳು ಭಕ್ತರ ಶ್ರದ್ಧಾಭಕ್ತಿಯಿಂದ ನಡೆಯುತ್ತಿದೆ. ದೇವಿ ದರ್ಶನಕ್ಕೆ ಬರೀ ಭಕ್ತರಲ್ಲದೆ ನಾನಾ ಮಠಾಧೀಶರು ಸಹ ಸುಕ್ಷೇತ್ರಕ್ಕೆ ಆಗಮಿಸಿ ದೇವಿ ದರ್ಶನ ಮಾಡಿ ಪೂಜೆ ಸಲ್ಲಿಸುತ್ತಿದ್ದಾರೆ. ದೇವಿ ದರ್ಶನಕ್ಕೆ ಜಿಲ್ಲೆ ಹಾಗೂ ಹೊರ ಜಿಲ್ಲೆಗಳಿಂದಲೂ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಅಮ್ಮನವರ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. ಬಾನಂಗಳದಲ್ಲಿ ರವಿ ಉದಯಿಸುತ್ತಿದ್ದಂತೆ ಇತ್ತ ಮಾಡಾಳು ಮೂಲ ಗೌರಮ್ಮ ದೇವಿ ದೇವಾಲಯದಲ್ಲಿ ತಾಯಿ ಜಗನ್ಮಾತೆ ಶಕ್ತಿ ಸ್ವರೂಪಿಣಿ ಅಮ್ಮನವರ ಪೂಜಾ ಕೈಂಕರ್ಯಗಳು ಆರಂಭವಾಗುತ್ತವೆ. ಶುಕ್ರವಾರ ಮಧ್ಯಾಹ್ನ ಕಡೂರು ಮೂರು ಕಳಸದ ಮಠ ಶ್ರೀ ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಸ್ವಾಮೀಜಿ, ಕುಪ್ಪೂರು ಗದ್ದಿಗೆ ಮಠದ ವಾಗೀಶ್ ಪಂಡಿತಾರಾಧ್ಯ ಸ್ವಾಮೀಜಿ ಆಗಮಿಸಿ ದೇವಿಗೆ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಸ್ವಾಮೀಜಿ, ಶತಮಾನಗಳಿಂದಲೂ ಮೂಲಸ್ಥಾನ ಸ್ವರ್ಣ ಗೌರಮ್ಮ ದೇವಿ ಜಾತ್ರಾ ಮಹೋತ್ಸವ ಶ್ರದ್ಧಾಭಕ್ತಿಯಿಂದ ನಡೆಯುತ್ತದೆ. ಕೋಡಿಮಠದ ಲಿಂಗೈಕ್ಯ ಶಿವಲಿಂಗ ಸ್ವಾಮೀಜಿಯವರು ದೇವಿಗೆ ಆಶೀರ್ವದಿಸಿ ನೀಡಿರುವ ಬಂಗಾರದ ಮೂಗುತಿ ಧಾರಣೆಯಿಂದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸುತ್ತಾ ಬಂದಿದ್ದು, ಭಕ್ತರ ನಂಬಿಕೆಗೆ ಮತ್ತಷ್ಟು ಮೆರುಗು ನೀಡಿದೆ. ಇಲ್ಲಿನ ಅಭಿವೃದ್ಧಿ ಸಮಿತಿ ಅಮ್ಮನವರ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಅನುವು ಮಾಡಿಕೊಟ್ಟಿರುವುದಲ್ಲದೆ ಜಾತಿ ಮತ ಭೇದ ಭಾವ ಎನ್ನದೆ ಸಾಮೂಹಿಕ ಅನ್ನ ಸಂತರ್ಪಣಾ ವ್ಯವಸ್ಥೆ ಮಾಡಲಾಗಿದೆ. ಈ ದೇವಿಯ ದರ್ಶನಕ್ಕಾಗಿ ಮೂಲೆ ಮೂಲೆಯಿಂದ ಜನಗಳು ಆಗಮಿಸುತ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾಡಿನ ಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. MS Nataraj ಅಂತ, ಈ ಮೂಲಸ್ಥಾನ ಸ್ವರ್ಣಗೌರಮ್ಮ ಸೇವಾ ಕಮಿಟಿಯ ಅಧ್ಯಕ್ಷ.
ಇದು ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ದೀರಾ ಮೂಲಸ್ಥಾನದಲ್ಲಿ?
ಸುಮಾರು 165 ವರ್ಷ ಆಗಿ 166ನೇ ವರ್ಷದ ಗೌರಮ್ಮನವರ ಜಾತ್ರಾ ಮಹೋತ್ಸವ 166ನೇ ವರ್ಷದ ಚಾಲ್ತಿಯಲ್ಲಿದೆ. ಇದು ಹಿಂದೆ ಶ್ರೀ ಕೋಡಿಮಠದ ಶಿವಲಿಂಗಜ್ಜನವರು ಆಶೀರ್ವದಿಸಿ ಕೊಟ್ಟಂಥ ಮೂಗುತಿ ಧಾರಣೆ ಮಾಡಿ ಹಿಂದಿನ ನಡೆದುಕೊಂಡು ಬಂದಂಥ ಪದ್ಧತಿ ಇದು. ಅದರಂತೆ ನಾವು ಪ್ರತಿ ವರ್ಷ ಶ್ರೀ ಗೌರಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡ್ತಾಯಿದ್ವಿ. ಈ ಕಾಲಕ್ರಮೇಣ ಸ್ವಲ್ಪ ಗೊಂದಲ ಸ್ಟಾರ್ಟಾಗಿ ಈ 2 ವರ್ಷದಿಂದ ಹೊಸದಾಗಿ ಜಾಗ ಖರೀದಿ ಮಾಡಿ ಅದರಲ್ಲಿ ಶ್ರೀ ಕೋಡಿಮಠದ ಶಿವಾನಂದ ಸ್ವಾಮಿಗಳ ಆಶಯದಂತೆ ಅವರ ಆ ಇಚ್ಛೆ ಮೇರೆಗೆ, ಅವರ ಆಜ್ಞೆ ಮೇರೆಗೆ ಗೌರಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಹೋದ ವರ್ಷದಿಂದ ಗೌರಮ್ಮನವರ ಜಾತ್ರೆನ 2 ದಿವಸ ಹೆಚ್ಚಿಗೆ ಮಾಡಿ ಈಗ 12 ದಿವಸಗಳ ಕಾಲ ಜಾತ್ರೆ ನಡೀತದೆ. 6/9/2025ರಂದು ಶನಿವಾರ ವಿಸರ್ಜನೆ ಆಗ್ತದೆ. ಅಲ್ಲಿ ತನಕ ಭಕ್ತಾದಿಗಳು ಬಂದು ಅಮ್ಮನವರ ದರ್ಶನ ಮಾಡಿ ಅಮ್ಮನವರ ಕೃಪೆಗೆ ಪಾತ್ರ ಆಗಬೇಕು ಅಂತ ಕೇಳ್ತಾರೆ.
ಈಗ ಊರಿನಲ್ಲಿ ಇಟ್ಟಿದ್ದಾರಲ್ಲ ಗೌರಮ್ಮ ಇದು ಗೌರಮ್ಮವ್ರನ್ನ, ಅವ್ರು ಬಿಟ್ಟ ಮೇಲೆ ಇದು ಅದಾದಮೇಲೆ 2 ದಿನಕ್ಕೆ
ಅದಾದ 2 ದಿನಕ್ಕೆ ನಾವು ವಿಸರ್ಜನೆ ಮಾಡ್ತೀವಿ.
ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ನೀವು ಇದು ಮಾಡ್ತಾ ಇರೋದು.
ಹೌದು ಹೌದು ಹೌದು.
ನನ್ನ ಹೆಸರು MC Nataraj ಅಂತ. ಈ ಸೇವಾ ಟ್ರಸ್ಟಿನ ಸಹಯೋಗದಿಂದ ನಾವು ಅವ್ರು ಹೇಳ್ದಂಗೆ ಕೆಲಸ ಮಾಡ್ಕೊಂಡು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಾ ಇದ್ದೇವೆ. ಈ ಕ್ಷೇತ್ರದ ವಿಶೇಷ ಏನಂದರೆ 166 ವರ್ಷದಿಂದ 166ನೇ ವರ್ಷ ನಿರ್ಮಿಸಿದಂಥ ಈ ಗೌರಮ್ಮನವರು. ಈ ಗೌರಮ್ಮನವರ ಪ್ರತಿಷ್ಠಾಪನೆ ಮೂಲಸ್ಥಾನ ಮುದ್ದೇಗೌಡರ ವಂಶಸ್ಥರ ಮನೆಯಿಂದ ಆ ಬಾವಿ ಹತ್ರ ಪ್ರತಿಷ್ಠಾಪಿಸಿ ಅಲ್ಲಿಂದ ಪ್ರಾರಂಭವಾಗಿ ಅಲ್ಲೇ ನಿರ್ಮಿತವಾಗಿ ಈ ಕಳೆದ 2 ವರ್ಷದಿಂದ ನೂತನವಾಗಿ ನಿರ್ಮಿಸಿರ್ತಕ್ಕಂಥ ತಾತ್ಕಾಲಿಕ ದೇವಸ್ಥಾನದಲ್ಲಿ ಕಾರಣಾಂತರದಿಂದ ಈ ಮೂಲಸ್ಥಾನ ಗೌರಮ್ಮನವರನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಈ ಮೂಲಸ್ಥಾನ ಗೌರಮ್ಮನವರ ವಿಶೇಷತೆ ಏನಂದರೆ, ಆರ್ನಳ್ಳಿ ಸುಕ್ಷೇತ್ರ ಲಿಂಗೈಕ್ಯ ತಪಸ್ವಿಗಳಾದ ಶಿವಲಿಂಗಜ್ಜನವರ ಆಶೀರ್ವದಿಸಿ ಕೊಟ್ಟಂಥ ಆ ಮೂರ್ತಿಯ ಶಕ್ತಿಯೇ ಈ ಗೌರಮ್ಮನವರಿಗೆ ಶಕ್ತಿ. ಆ ಶಕ್ತಿ ಇರ್ತಕ್ಕಂಥ ಗೌರಮ್ಮ ಈಗ ಎಲ್ಲಿದೆ ಅಂದರೆ, ತಾತ್ಕಾಲಿಕವಾಗಿ 2 ವರ್ಷದಿಂದ ಬದಲಾವಣೆ ಮಾಡಿದಂಥ ಜಾಗ ಎರಳ್ಳಿ ರಸ್ತೆ, ಶ್ರೀ ಗುರು ಶಿವಕುಮಾರ ಆಶ್ರಮ ರಸ್ತೆಯಲ್ಲಿ ತಾತ್ಕಾಲಿಕವಾಗಿ ನಿರ್ಮಿಸಿದ ದೇವಸ್ಥಾನದಲ್ಲಿ ಅಮ್ಮನವರ ಪ್ರತಿಷ್ಠಾಪನೆ ಆಗಿದೆ. ಭಕ್ತಾದಿಗಳು ಯಾವುದೇ ಗೊಂದಲಕ್ಕೆ ಒಳಗಾಗದೆ ಆ ಮೂಲಸ್ಥಾನದ ಗೌರಮ್ಮನವರ ಪ್ರತಿಷ್ಠಾಪನೆ ಎಲ್ಲಿದೆ ಅಂತ ಕೇಳ್ಕೊಂಡು ಬಂದು ಈ ತಾಯಿಯ ದರ್ಶನ ಮಾಡಿದರೆ, ಆ ಮೂರ್ತಿಯ ಆ ದರ್ಶನ ಮಾಡಿದರೆ ತಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗುತ್ತವೆ ಅಂತ ನಮ್ಮ ಭಾವನೆ ಇದೆ. ಆದ್ದರಿಂದ ಭಕ್ತರು ಈ ಮೂಲಕ ಸಹಕರಿಸಬೇಕಾಗಿ ವಿನಂತಿ. ಈಗಾಗಲೇ ತಾತ್ಕಾಲಿಕವಾಗಿ ನಿರ್ಮಿಸಿದ್ದೇವೆ 2 ವರ್ಷದಿಂದ. ಆದರೆ ಆರ್ನಳ್ಳಿ ಸುಕ್ಷೇತ್ರ ಪೀಠಾಧ್ಯಕ್ಷರಾದ ಶ್ರೀ ಜಗದ್ಗುರು ಡಾಕ್ಟರ್ ರಾಜೇಂದ್ರ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳ ಅಪ್ಪಣೆ ಮೇರೆಗೆ ಅವರ ಆಶಯದಂತೆ 1.5 ಕೋಟಿ ವೆಚ್ಚದಲ್ಲಿ ನೂತನವಾಗಿ ದೇವಸ್ಥಾನ ಕಟ್ಟಡ ಪ್ರಾರಂಭ ಈಗಾಗಲೇ ಆಗಿದೆ. ಏನು ಪಂಚಾಂಗಟ್ಟು ಅಂತ ಅಂತಾರೆ, ಆ ಕಾಮಗಾರಿ ಈಗಾಗಲೇ ಸಂಪೂರ್ಣ ಮುಗಿದಿದೆ. ಇಲ್ಲಿ ಕೇವಲ 6 ತಿಂಗಳು ಅಂದರೆ ಮುಂದಿನ ವರ್ಷ 3ನೇ ವರ್ಷ, ಅಂದರೆ ಈಗ 3ನೇ ವರ್ಷ ಜಾಗ ಬದಲಾಗಿ 3ನೇ ವರ್ಷಕ್ಕೆ ನೂತನ ದೇವಾಲಯ ಲೋಕಾರ್ಪಣೆಗೊಂಡಿದ್ದು, ಅವರ ಅಪ್ಪಣೆ ಮೇರೆಗೆ ಮುಂದಿನ ವರ್ಷ ಈ ಜಾಗದಲ್ಲಿ ಅಮ್ಮನವರು ತೋರಿಸ್ತೇವೆ.
ಇವತ್ತ ಶ್ರೀ ಪ್ರಸನ್ನ ಗಣಪತಿ ಆಶೀರ್ವಾದದಿಂದ ಏನು ಮಾಡಾಳು ಗೌರಮ್ಮ ತಾಯಿ ಎಲ್ಲರಿಗೂ ಶಕ್ತಿಯುತವಾದಂಥ ರೈತರಿಗೆ ಮತ್ತು ಎಲ್ಲ ಬಡಬಗ್ಗರಿಗೆ ದೊಡ್ಡ ಮಟ್ಟದ ಒಂದು ಶಕ್ತಿನ ಕೊಟ್ಟಿದ್ದಾಳೆ. ಮಾಡಾಳ್ ಗೌರಮ್ಮ ದೊಡ್ಡ ಪ್ರಮಾಣದ ಗೌರಮ್ಮ. ಈಗಾಗಲೇ 166ನೇ ವರ್ಷದ ತಾಯಿಯ ಕೃಪೆ ಆಶೀರ್ವಾದನ ಪಡೆದು ಸುತ್ತ ಈ ರಾಷ್ಟ್ರದ ಜಗತ್ತಿನ ಮೂಲೆ ಮೂಲೆಯಲ್ಲೂ ಭಕ್ತರು ಸಾಕಷ್ಟು ಸಾಗರದಿಂದ ಬಂದಂಥ ಇದನ್ನು ನಾವು ಕೇಳಿದ್ದೀವಿ. ಯಾಕೆಂದರೆ ಮಾಡಾಳ್ ಗೌರಮ್ಮ ಒಂದು ವಿಶೇಷತೆ ಇದೆ. ಇವತ್ತು ನಾವು ಹೇಳಬೇಕು ಅಂದರೆ ಮಾಡಾಳ್ ಗೌರಮ್ಮನಲ್ಲಿ ಮೂಕ್ತಿ ಇದೆ. ಆ ಮೂಕ್ತಿನ ಏನು ನಮ್ಮ ತಾಯಂದಿರು ಹೆಣ್ಮಕ್ಳು ಮತ್ತು ನಾವೆಲ್ಲ ನೋಡಿದರೆ ನಮಗೂ ಸಹ ಮುಕ್ತಿ ಸಿಗುತ್ತೆ. ಇವತ್ತು ನಾನು ಹೇಳಬೇಕು ಅಂದರೆ ಮಾಡಾಳ್ ಗೌರಮ್ಮನ ಹೋದ ವರ್ಷ ಬಂದು ನಾನು ನೋಡ್ಕೊಂಡು ಹೋದೆ. ಈ ವರ್ಷ ನನಗೆ ಅದ್ಭುತವಾದ ಒಂದು ಶಕ್ತಿನ ಕೊಟ್ಟಳು ತಾಯಿ. ಇದೇ ಒಂದು ಶಕ್ತಿ ಇಲ್ಲಿ ನೆನೆಸಿ ಲಕ್ಷ ಭಕ್ತರು, ಕೋಟ್ಯಾನು ಭಕ್ತರು ಬರೋಂಥ ಒಂದು ಸಾಗರ ಆಗಿದೆ. ನಾವೀಗ ಮಾಡಾಳ್ ಗೌರಮ್ಮನ ಬಗ್ಗೆ ಏನಪ್ಪ ಒಂದು ವಿಶೇಷತೆ ಹೇಳ್ತೀವಿ ಅಂದರೆ, ನಮ್ಮ ಶ್ರೀ ಶ್ರೀ ಡಾಕ್ಟ್ರು ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳ ಏನು ಎಲ್ಲ ನಮ್ಮ ಶಕ್ತಿಯುತವಾದಂಥ ಹಾರ್ನಳ್ಳಿ ಕೃಪೆ ಆಶೀರ್ವಾದವನ್ನು ತಗೊಂಡು ಇವತ್ತು ನಮ್ಮ ಸ್ವಾಮಿಗಳು ಸಾಕಷ್ಟು ಈ ಮಾಡಾಳ್ ಗೌರಮ್ಮನ ಮೂಲತವಾಗಿ ಇವತ್ತಲ್ಲ, ಅದು ಪೂರ್ವಕಾಲದಿಂದ ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದ ಹರಿದು ಬಂದಂಥ ಇದು ಏನು ನಮ್ಮ ಕೋಡಿಮಠದ ಶ್ರೀಗಳ ಆಶೀರ್ವಾದದಿಂದ ದೊಡ್ಡ ಮಟ್ಟಕ್ಕೆ ಜಗತ್ತಿಗೆ ತಲುಪಿದೆ. ಇವತ್ತು 166 ವರ್ಷ ತಲುಪಿದೆ ಅಂದರೆ ಅದು ನನಗೂ ಗೊತ್ತಿಲ್ಲ, ನಮ್ಮ ತಂದೆಗೂ ಗೊತ್ತಿಲ್ಲ, ನಮ್ಮ ತಂದೆ ತಂದೆ ಅಜ್ಜಂದಿರಿಗೂ ಗೊತ್ತಿರುವಂಥ ಒಂದು ಕಾಲದ ಏನು ಇತಿಹಾಸ ಇಲ್ಲಿದೆ ಅಂತ ನಾನು ಭಾವಿಸ್ತೀನಿ. ಅದರಿಂದ ಈ ಒಂದು ಮಾಡಾಳ್ ಗೌರಮ್ಮಕ್ಕೆ ಎಲ್ಲ ಸಾಗರವಾಗಿ ಹರಿದು ಬರ್ತಾಯಿದೆ. ಇನ್ನೂ ಮುಂದೆ ಇದು ಸಾಗರವಾಗಿ ಹರಿಬೇಕು, ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಈ ಮಾಡಾಳ್ ಗೌರಮ್ಮ ಏನು ಇಲ್ಲಿ ಪ್ರತಿಷ್ಠೆ ಆಗಿದೆ, ಈಗಾಗಲೇ ಪ್ರಾರಂಭ ಆಗಿದೆ.